Hi friends, good morning, welcome to my channel. ಎಲ್ಲರದು ಟಿಫನ್ ಆಯಿತಾ ಫ್ರೆಂಡ್ಸ್? ಇವತ್ತು ನಾನು ಚೌಚೌ ಬಾತು ಅಥವಾ ಉಪ್ಪಿಟ್ಟು ಕೇಸರಿ ಬಾತು ಅಂತಾರೆ ಕೆಲವು ಕಡೆ, ಕೆಲವು ಕಡೆ ಚೌಚೌ ಬಾತು ಅಂತಲೂ ಅಂತಾರೆ ಅಂತೇಳಿ ಕರೀತಾರೆ. ಸೊ ಫ್ರೆಂಡ್ಸ್, ನಾನು ಇವತ್ತು ಚೌಚೌ ಬಾತೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನೋಡ್ಕೊಳ್ಳಿ, ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸು ತೊಗೊಂಡಿದ್ದೀನಿ ರವೆ. ಒಂದು ಗ್ಲಾಸು ರವೆ, ಒಂದು ಇದು ಕೇಸರಿ ಬಾತು, ಆಮೇಲೆ ಒಂದು ಗ್ಲಾಸು ರವೆ ಇದು ಉಪ್ಪಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಆಮೇಲೆ ಇದು ಒಂದು ಗ್ಲಾಸ್ ತೊಗೊಂಡಿದ್ದೀನಲ್ಲ, ಇದಕ್ಕೆ 4 ಗ್ಲಾಸು ನಾನು ನೀರು ಹಾಕ್ಕೋತೀನಿ. ಬಾಂಬೆ ರವೆ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಸಣ್ಣ ಗ್ಲಾಸು. ಇದಕ್ಕೆ ಇದು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕೇಸರಿ ಬಾತ್ಗೆ ಒಂದು ಉಪ್ಪಿಟ್ಟಿಗೆ ಅಂತೇಳ್ಬಿಟ್ಟು. ಆಮೇಲೆ ಕೇಸರಿ ಬಾತ್ಗೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ. ಆಮೇಲೆ ಕೇಸರಿ ಬಾತ್ ಕಲರ್ ತೊಗೊಂಡಿದ್ದೀನಿ. ಆಮೇಲೆ ನೋಡ್ಕೊಳ್ಳಿ, ಇಲ್ಲಿ ಪೈನಾಪಲ್ ಎಸೆನ್ಸ್, ಇದು ಎಸೆನ್ಸ್, ಪೈನಾಪಲ್ ಎಸೆನ್ಸ್ ತೊಗೊಂಡಿದ್ದೀನಿ. ಆರೆಂಜ್ ಎಸೆನ್ಸು, ಪೈನಾಪಲು, ಆ್ಯಪಲ್ ಈ ಥರ ಬರುತ್ತಲ್ಲ, ನಮ್ಮ ಮನೇಲಿ ಇದು ಪೈನಾಪಲ್ ಎಸೆನ್ಸೇ ನಾವು ಯೂಸ್ ಮಾಡೋದು. ಸೊ ಅದಕ್ಕೆ ಪೈನಾಪಲ್ ಎಸೆನ್ಸ್ ತೊಗೊಂಡಿದ್ದೀನಿ. ಆಮೇಲೆ ನಾನು ರವೆಗೆ ಎಷ್ಟು ಎಷ್ಟು ರವೆ ತೊಗೊಂಡಿದ್ದೀನೋ ಅದೇ ಗ್ಲಾಸಲ್ಲಿ ಅದೇ ಕ್ವಾಂಟಿಟಿಗೆ ಕೇಸರಿ ಬಾತ್ಗೆ ನಾನು ಒಂದು ಗ್ಲಾಸ್ ಸಕ್ಕರೆ ತೊಗೊಂಡಿದ್ದೀನಿ. ಇದೆಲ್ಲ ಕೇಸರಿ ಬಾತ್ದಾಯಿತು. ಆಮೇಲೆ ಉಪ್ಪಿಟ್ಟಿಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರಬೇಕು, ನಾನು ಒಂದು ದೊಡ್ಡ ಸೈಜು ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದು 4 ಹಸಿಮೆಣಸಿನ್ಕಾಯಿ, ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಆಮೇಲೆ ಸಣ್ಣ ಸೈಜು ಒಂದು ಟೊಮೊಟೊ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ನಂದಿನಿ ತುಪ್ಪ, ಶುದ್ಧ ಹಸುವಿನ ತುಪ್ಪ ಫ್ರೆಂಡ್ಸ್, ಇದು ತುಪ್ಪ ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಎಣ್ಣೆ ಹಾಕ್ತೀನಿ ಫ್ರೆಂಡ್ಸ್ ನಾನೀಗ, ಓಕೆನಾ? ಫಸ್ಟು ತುಪ್ಪ ಹಾಕ್ಬಿಟ್ಟು ಹುರ್ಕೊಳ್ಳೋಣ ಫ್ರೆಂಡ್ಸ್ ರವೆನ. ಫ್ರೆಂಡ್ಸ್ ನೋಡ್ಕೊಳ್ಳಿ, ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಈಗ ನಾನು ರವೆ ಹಾಕ್ಕೋತಿದ್ದೀನಿ, ಬಾಂಬೆ ರವೆ. ದೊಡ್ಡ ರವೆಯಿಂದನೂ ಮಾಡ್ಕೋಬೋದು, ಗೋಧಿ ರವೆಯಿಂದ, ಆದರೆ ಅಷ್ಟೊಂದು ಅದು ಸ್ಮೂತ್ ಬರಲ್ಲ ಫ್ರೆಂಡ್ಸ್. ಇದು ಕೇಸರಿ ಬಾತ್ಗಂತೂ ಬಾಂಬೆ ರವೆನೇ ಸೂಪರಾಗಿರುತ್ತೆ. ಸ್ವಲ್ಪ ಹುರಿದಾದ್ಮೇಲೆ ಹಾಕಬೇಕು ಫ್ರೆಂಡ್ಸ್ ತುಪ್ಪ, ಸ್ವಲ್ಪ ಬೆಚ್ಚಗಾಗಬೇಕು ಅದು. ಬೆಚ್ಚಗಾದ್ಮೇಲೆ ತುಪ್ಪ ಹಾಕ್ಕೋಬೇಕು. ನೋಡಿ, ನಾನು ತುಪ್ಪ ಹಾಕ್ತಾಯಿದ್ದೀನಿ, ನೋಡ್ಕೊಳ್ಳಿ, ತುಪ್ಪ ಹಾಕಿದೆ ನಾನು, ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇವತ್ತು ರಜೆ, 3 ದಿನ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಇವತ್ತು ಕೂಡ ಆಲ್ಮೋಸ್ಟ್ ಎಲ್ಲರೂ ಲೇಟಾಗೆ ಎದ್ದಿರ್ತೀರ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಸಾಕು ಇಷ್ಟು. ಸ್ವಲ್ಪ ಹುರ್ಕೋಬೇಕು ಅಂದರೆ ಅದು ಸ್ಮೆಲ್ಲು ಗಮ್ ಅಂದಿರುತ್ತೆ ನೋಡಿ ಫ್ರೆಂಡ್ಸ್, ಆಗಲೇ ಗೊತ್ತಾಗುತ್ತೆ ನಮಗೆ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಸ್ಟವ್ ಕಡಿಮೆ ಮಾಡಿಕೊಂಡು ಓಕೆ ನೋಡಿ ಫ್ರೆಂಡ್ಸ್, ಇಲ್ಲಿ ರವೆ ಹುರ್ಕೊಂಡಿದ್ದೀನಿ ನಾನು, ಅದನ್ನು ಒಂದು ಪ್ಲೇಟಿಗೆ ತಗೋತಾ ಇದ್ದೀನಿ. ಇವಾಗ ಅದೇ ಬಾಣಲೆಗೆ, ಅದೇ ಪಾತ್ರೆಗೆ ಇನ್ನೂ ಒಂದು ಹಾಫ್ ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಆಮೇಲೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. 3 ಸ್ಪೂನ್ ಹಾಕಿದೆ ಫ್ರೆಂಡ್ಸ್ ಎಣ್ಣೆ. ಸೊ ಇದು ಸ್ವಲ್ಪ ಹೀಟ್ ಆದಮೇಲೆ ನಾವು ಫ್ರೆಂಡ್ಸ್ ಹೀಟ್ ಆಗಿದೆ, ಸಾಕು ಇಷ್ಟು ಹೀಟಾದರೆ. ಸೊ ನಾನಿಲ್ಲಿ ನೋಡ್ಕೊಳ್ಳಿ, ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ನಲ್ಲ ಕೇಸರಿ ಬಾತ್ಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹುರ್ಕೋಬೇಕು ಫ್ರೆಂಡ್ಸ್, ಜಾಸ್ತಿ ಏನು ಕೆಂಪಗಾಗೋದು ಬೇಡ, ಸ್ವಲ್ಪ ರೆಡ್ ಆದರೆ ಸಾಕು. ಫ್ರೆಂಡ್ಸ್ ನೋಡಿ, ಅದು ರೆಡ್ ಆಗಿದೆ, ಸಾಕಷ್ಟು, ಜಾಸ್ತಿ ಹುರ್ಕೊಳ್ಳೋದೇನು ಬೇಡ. ಫ್ರೆಂಡ್ಸ್ ನೋಡ್ಕೊಳ್ಳಿ, ನಾನಿಲ್ಲಿ ನೀರು ಹಾಕ್ತಾಯಿದ್ದೀನಿ. ನಾಲ್ಕು ಗ್ಲಾಸ್ ಹಾಕಿದ್ದೀನಿ ಫ್ರೆಂಡ್ಸ್ ನಾನು ನೀರು, ಸಾಕು ಫ್ರೆಂಡ್ಸ್. ಆಮೇಲೆ ನೋಡ್ಕೊಳ್ಳಿ, ಸಕ್ಕರೆ ತೊಗೊಂಡಿದ್ನಲ್ಲ ನಾನು, ರವೆ ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಕ್ವಾಂಟಿಟಿಯಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ, ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ಇದು ಮರಳು ಬರಬೇಕು. ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆಕ್ಕಿಂತ ಕಡಿಮೆ ಅಷ್ಟು, ಅಂದರೆ ನಾವು ಎಷ್ಟು ಕೇಸರಿ ಬಾತ್ ಮಾಡ್ತಿದ್ದೀವೋ ಅದ್ರ ಕ್ವಾಂಟಿಟಿ ಮೇಲೆ ಹೋಗುತ್ತೆ ಇದು. ನೋಡ್ಕೊಳ್ಳಿ, ನಾನು ಒಂದು ಚಿಟಿಕೆ ಹಾಕ್ತಾಯಿದ್ದೀನಿ ಕೇಸರಿ ಬಾತ್ ಕಲರು. ಸಾಕು, ಕಲರು ಜಾಸ್ತಿ ಆದ್ರೂ ಚೆನ್ನಾಗಿರಲ್ಲ ಫ್ರೆಂಡ್ಸ್ ಇದು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಸೆನ್ಸು, ಪೈನಾಪಲ್ ಎಸೆನ್ಸು. ಇದು ಹೆಸರು ಮರಳು ಬಂದಮೇಲೆ ನೀರೆಲ್ಲ ಚೆನ್ನಾಗಿ ಕುದ್ದಾದಮೇಲೆ ನಾವು ಪೈನಾಪಲ್ ಎಸೆನ್ಸ್ ಹಾಕೊಳ್ಳೋಣ ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ನಾವು ಅಲ್ಲಿ ಕೇಸರಿ ಬಾತಿಗೆ ಹಿಟ್ಟು ಬಂದಿದ್ದೀವ ಅಲ್ವಾ ಹೆಸರು. ಸೊ ಇವಾಗ ನಾವು ಈ ಕಡೆ ಒಲೆ ಮೇಲೆ ಉಪ್ಪಿಟ್ಟು ರೆಡಿ ಮಾಡ್ಕೊಳ್ಳೋಣ. ಸೇಮ್ ಅದೇ ಪ್ರಾಸೆಸ್, ಎಣ್ಣೆ ಹಾಕ್ಕೊಂಡು, ಸಾರಿ ತುಪ್ಪ ಹಾಕ್ಕೊಂಡು ಹುರ್ಕೋಬೇಕು ರವೆನ.
ರವೆ ಸ್ವಲ್ಪ ಬೆಚ್ಚಗಾಗಲಿ. ಫ್ರೆಂಡ್ಸ್ ನೋಡ್ಕೊಳ್ಳಿ, ಇದಕ್ಕೂ ಅಷ್ಟೇ ನಾನು ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ಹುರ್ಕೋಬೇಕು ಫ್ರೆಂಡ್ಸ್, ಇದು ರವೆ ಗಮ್ ಅನ್ಬೇಕು, ಹುರ್ಕೋಬೇಕು. ಓಕೆ ಫ್ರೆಂಡ್ಸ್, ರವೆ ಹುರ್ಕೊಂಡಿದ್ದಾಯಿತು. ಇದನ್ನು ಸೇಮ್ ಒಂದು ಪ್ಲೇಟ್ ತಗೊಳ್ಳೋಣ. ಆಮೇಲೆ ಇದೇ ಪಾತ್ರೆನ ಇಟ್ಬಿಟ್ಟು ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಳೋಣ ಫ್ರೆಂಡ್ಸ್. ತುಪ್ಪ ಹಾಕಿದ್ದೀನಿ. ಆಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಸೇಮ್ ಪ್ರಾಸೆಸ್, ಒಂದು 3-4 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ ನೋಡ್ಕೊಳ್ಳಿ. ಸಾಸಿವೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡೆ. ಆಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬೆಂದಾದಮೇಲೆ ಟೊಮೊಟೊ ಹಾಕೋಬೇಕು ಫ್ರೆಂಡ್ಸ್. ಕೇಸರಿ ಬಾತ್ಗೆ ಈ ಕಡೆ ನಮ್ಮ ಕಡೆ ಕೇಸರಿ ಬಾತು ಅಂತೀವಿ, ಕೆಲವು ಕಡೆ ಶೀರಾ ಅಂತಲೂ ಕರೀತಾರೆ ಫ್ರೆಂಡ್ಸ್. ಶೀರಾ ಉಪ್ಪಿಟ್ಟು ಅಂತಾರೆ ಈ ಕಡೆ ಬೆಂಗಳೂರು, ಸಾರಿ ಇದು ಗದಗು, ಹೊಸಪೇಟೆ, ಕೊಪ್ಪಳ, ಹುಬ್ಳಿ, ಬೆಳಗಾವಿ ಈ ಕಡೆ ಸೈಡೆಲ್ಲ ಶೀರಾ ಅಂತಾರೆ, ಶೀರಾ ಉಪ್ಪಿಟ್ಟು ಅಂತಾರೆ. ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಹಾಕಿದ್ದು ಹುರ್ಕೊಂಡಿದ್ದು. ಇವಾಗ ನೋಡ್ಕೊಳ್ಳಿ, ಒಂದು ಟೊಮೊಟೊ ಹಾಕಿದ್ದು ಕಟ್ ಮಾಡ್ಕೊಂಡಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸೇಮು ಅದಕ್ಕೆ ಯಾವ ಥರ ನೀರು ಹಾಕಿದ್ದೀವೋ ಅದೇ ಥರನೇ ನೀರು ಹಾಕ್ಕೊತಿದ್ದೀನಿ. 4 ಗ್ಲಾಸು.
ಫ್ರೆಂಡ್ಸ್ ನೋಡಿ, ಹೆಸರು ಹಾಕಿದ್ನಲ್ಲ 4 ಗ್ಲಾಸು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ಇದು ಕೂಡ ಹೆಸರು ಚೆನ್ನಾಗಿ ಮರಳು ಬರಬೇಕು. ಮಿಕ್ಸ್ ಮಾಡೋದು ನೀಟಾಗಿ. ಓಕೆನಾ ಫ್ರೆಂಡ್ಸ್, ಇದು ಮರಳು ಬರಲಿ. ಇವಾಗ ಕೇಸರಿ ಬಾತ್ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಕೇಸರಿ ಬಾತು ಹೆಸರು ಮರಳು ಬಂದಿದೆ. ಸೊ ಇವಾಗ ನಾವು ಇದಕ್ಕೆ ಎಸೆನ್ಸ್ ಹಾಕ್ಕೋತಾ ಇದ್ದೀವಿ, ಪೈನಾಪಲ್ ಎಸೆನ್ಸ್. ಸಾಕು ಫ್ರೆಂಡ್ಸ್, ಸ್ವಲ್ಪ ಆದರೆ ಇದು ಫ್ಲೇವರ್ಗಷ್ಟೇ, ಆಮೇಲೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಆಮೇಲೆ ಫ್ರೆಂಡ್ಸ್, ಕೇಸರಿ ಬಾತ್ಗೆ ಕೆಲವೊಬ್ಬರು ಇದನ್ನು ಹಾಕ್ತಾರೆ, ಯಾವುದಂತೀರ, ಬನಾನ ಹಾಕ್ತಾರೆ. ಬನಾನ ಆಮೇಲೆ ಚಿಕ್ಕದಾಗಿ ಪೈನಾಪಲು ಕಟ್ ಮಾಡಿ ಹಾಕ್ತಾರೆ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನಾವಿವಾಗ ಎಸೆನ್ಸ್ ಹಾಕಿದ್ದೀವಲ್ಲ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಫ್ರೆಂಡ್ಸ್, ಉರಿ ಕಡಿಮೆ ಮಾಡಿಬಿಟ್ಟು ಇವಾಗ ರವೆನ ಸ್ವಲ್ಪ ಸ್ವಲ್ಪನೇ ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು, ಉಂಡೆ ಕಟ್ಟದಂಗೆ ನಿಧಾನಕ್ಕೆ ಹಾಕ್ಕೊಂಡು. ಯಾಕಂದರೆ ದೊಡ್ಡ ರವೆ ಗೋಧಿ ರವೆ ಆದರೆ ಹಾಕ್ಕೋಬೋದು ಎಲ್ಲ ಒಂದೇ ಸತಿನೇ. ಆದರೆ ಇದು ಚಿಕ್ಕ ರವೆ, ಬಾಂಬೆ ರವೆ ಬೇಗ ಗಂಟು ಕಟ್ಟುತ್ತೆ ಇದು. ಸೊ ಅದ್ರ ಸಲುವಾಗಿ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್ ಇದನ್ನು ನೀಟಾಗಿ. ನೋಡಿ ಈ ಥರ ನೋಡಿ, ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವೋ ಇದನ್ನು ಅಷ್ಟು ಚೆನ್ನಾಗಿ ನಮಗೆ ಕೇಸರಿ ಬಾತ್ ಬರುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಗಂಟು ಕಟ್ಟುತ್ತೆ, ಗಂಟು ಕಟ್ಟಿದ್ರೆ ಚೆನ್ನಾಗಿರಲ್ಲ. ನಾವು ಇಷ್ಟೆಲ್ಲ ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ, ಆಮೇಲೆ ತಿನ್ನೋಕ್ಕೂ ಕೂಡ ಒಂಥರ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಆಮೇಲೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಓಕೆ, ಅದು ನಾವು ರವೆ ಹಾಕಿ ಬಂದಿದ್ದೀವಲ್ಲ, ಅದು ಬೇಯ್ತಾ ಇದೆ. ಇವಾಗ ಉಪ್ಪಿಟ್ಟಿಗೂ ಕೂಡ ನಾವು ರವೆ ಮುಂಚೆನೇ ತುಪ್ಪ ಹಾಕಿ ಹುರ್ಕೊಂಡಿದ್ವಲ್ಲ, ಆ ರವೆ ಹಾಕ್ತಾಯಿದ್ದೀನಿ. ಸೇಮ್ ಪ್ರಾಸೆಸ್ ಹಾಕಬೇಕಾದ್ರೆ ನೀಟಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್ ನಾವು ರವೆನ, ಇಲ್ಲಾಂದರೆ ಗಂಟು ಕಟ್ಟುತ್ತೆ ಇದು ಫ್ರೆಂಡ್ಸ್. ಆಮೇಲೆ ಹಬ್ಬಗಳೆಲ್ಲ ಮುಗಿದ್ವು, ಇವಾಗ ದಸರಾ ಬರ್ತಿದೆ. ದಸರಾಗೆಲ್ಲ ಸಿದ್ಧತೆಗಳು ಯಾವ ಥರ ನಡೆಸ್ಕೊ, ಯಾವ ಥರ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್? ನಮಗಂತೂ ದೊಡ್ಡ ಹಬ್ಬ ಇದು ದಸರಾ. ಸೊ ನಾವು ಮನೆಗಿನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ನೀಟಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್ ಇದು.
ನಂಗೆ
ಓಕೆ ಫ್ರೆಂಡ್ಸ್, ಕೇಸರಿ ಬಾತ್ ಉಪ್ಪಿಟ್ಟು ರೆಡಿ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆನಾ? ಬಾಯ್ ಫ್ರೆಂಡ್ಸ್. ಸರ್ವೇ ಜನ ಸುಖಿನೋ ಭವಂತು.